ಇವತ್ತು ದಿವಸ ಎರಡು ಸಾವಿರದ ಇಪ್ಪತ್ತ್ಮೂರರ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ನಮ್ಮ ಎಲ್ಲರ ಮುಳಬಾಗಿಲು ತಾಲೂಕಿನಲ್ಲಿ ಅರವತ್ತೊಂಬತ್ತು ಸಾವಿರ ಜನರ ಓಟನ್ನು ತೆಗೆದುಕೊಂಡಿರ್ತಕ್ಕಂಥ ಆದಿನಾರಾಯಣವರು ಇವತ್ತು ನಮ್ಮ ಜೊತೆ ಬಂದಿದ್ದಾರೆ. ಅದೇ ಅರವತ್ತೊಂಬತ್ತು నేను చెప్పింది ಹತ್ರ ಹತ್ರ ಎಪ್ಪತ್ತು ಸಾವಿರ ಓಟ್ ತಗೊಂಡು ಬಂದಿರತಕ್ಕಂಥವ್ರು ಇವತ್ತು ಬಂದಿದ್ದಾರೆ.
ಅರವತ್ತೊಂಬತ್ತು ಹಿಂಗೇನೆ.
ಆ್ಯಕ್ಚುಲಿ ಇವತ್ತು ಈ ಸಭೆ ಏನಪ್ಪ ವಿಶೇಷ ಅಂತಂದರೆ, ನಮ್ಮ ಲೀಡರ್ಗಳು ಯಾರಿದ್ದಾರೋ ಅವ್ರನ್ನೆಲ್ಲ ಕೆಲವ್ರನ್ನ ಪರಿಚಯ ಮಾಡ್ಕೋಬೇಕು. ಏನಾದರೂ ಅವ್ರು ಹೇಳೋದು ಕೇಳ ಕೇಳಿಸ್ಕೊಂಡು ನಾವು ಮಾಡೋದೆಲ್ಲ ಕೆಲವು ಅವ್ರು ಹೇಳ್ತಕ್ಕಂಥ ಇದನ್ನು ಆಚರಣೆ ಮಾಡಬೇಕು ಅಂತೇಳಿ ಗೆಟ್ ಟುಗೆದರ್ ಅಂತಾರೆ ಇಂಗ್ಲೀಷಲ್ಲಿ. ಅಂದರೆ ನಾವೆಲ್ಲ ಸೇರಿಬಿಟ್ಟು ಕೂತು ಮಾತಾಡೋದು, ಚೇರ್ಗಳು ಬೇಡ, ಎಲ್ಲ ಒಂದೇ ಕಡೆ ಕೂತ್ಕೊಂಡು ಮಾತಾಡೋಣ ಅಂತ. ಆದ್ರೂ ನಮ್ಮ ಮಂಜು ಶಾಮಿಯಾನ ಚೇರ್ಗಳು ಎಲ್ಲ ಹಾಕಿದ್ದಾರೆ. ಅವ್ರಿಗೆ ಕಾಂಗ್ರೆಸ್ ಪಕ್ಷದ ವತಿಯಾಗಿ ವತಿಯಿಂದ ಅವ್ರಿಗೆ ಧನ್ಯವಾದಗಳು ಹೇಳ್ತೀವಿ.
ಮನಸೊಪ್ಪಲ್ಲ. ಧನ್ಯವಾದ.
ನೀವಿಲ್ಲಿ ಬಂದಿರತಕ್ಕಂಥವರೆಲ್ಲರೂ ಕೂಡ ಸಾಮಾನ್ಯ ಕಾರ್ಯಕರ್ತರಲ್ಲ, ಲೀಡರ್ಸ್. ನಿಮ್ಗೆಲ್ರಿಗೂ ನಿಮ್ಮದೇ ಆದಂಥ ಒಂದು ಶಕ್ತಿ ಇದೆ. ಮೊನ್ನೆ ಚುನಾವಣೆಗೆ ಹೋಲಿಸಿದ್ರೆ, ಅದಕ್ಕೆ ಮೊದಲು ಚುನಾವಣೆಗೆ ಹೋಲಿಸಿದ್ರೆ ಭಾಳಷ್ಟು ವ್ಯತ್ಯಾಸ ಅಜಗಜಾಂತರಗಳಿದೆ. ಯಾಕಂದರೆ ಎಂ ವಿ ವೆಂಕಟಪ್ಪನ ಕಾಲದಿಂದ ಹಿಡಿದು ಕೊತ್ತೂರು ಮಂಜುನಾಥ್ ಅವ್ರ ಕಾಲದಿಂದ ಹಿಡಿದು ಭಾಳ ಲೀಡ್ ಬಂದಿರತಕ್ಕಂಥ ಪಂಚಾಯತಿ ಇದು. ಮೊನ್ನೆ ಕೆಲವು ಕಾರಣಾಂತರಗಳಿಂದ ಆಗಿದೆ, ಅದಕ್ಕೆ ಭಾಳಷ್ಟು ಕಾರಣಗಳಿದೆ, ವಿಶ್ಲೇಷಣೆಗಳಿದೆ. ನಾನಿವತ್ತು ನನ್ನ ಭಾಷಣ ಸ್ಟಾರ್ಟ್ ಮಾಡೋಕ್ಕೆ ಮೊದಲು ಇಲ್ಲಿ ಏನು ನಮ್ಮ ನಾಯಕರು ಬಂದಿದ್ದೀರಾ, leaders of the Mudenur panchayat, ಅವರೆಲ್ಲರಿಗೂ ಕೂಡ ಒಬ್ಬ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷನಾಗಿ ನಿಮ್ಮೆಲ್ಲರಿಗೂ ಕೂಡ ನನ್ನ ಕೃತಜ್ಞತೆಗಳನ್ನು ಸಲ್ಲಿಸಬೇಕು. ಅದ್ರ ಜೊತೆಗೆ ವೇದಿಕೆಯಲ್ಲಿ ಇವತ್ತು ನನ್ನ ಜೊತೆ ನಮ್ಮ ಎರಡು ಸಾವಿರದ ಇಪ್ಪತ್ತ್ಮೂರರ ಅಭ್ಯರ್ಥಿ ಆದಿನಾರಾಯಣ ಅವರು, ರಾಜೇಂದ್ರ ಗೌಡರು, ಅಮಾನುಲ್ಲಾ ಅವರು, ಶಿವರಾಜು, ಈ ಕಡೆ ಕಾರ್ ಶ್ರೀನಿವಾಸು, ಅರವಿಂದು,
ಚೋಟು.
ಚೋಟು ಸಾಬು, ಇನ್ನೂ ಎಲ್ಲರೂ ಇಲ್ಲಿ ಇರ್ತಕ್ಕಂಥವ್ರೆಲ್ಲರೂ ಇವರೇ. ಎಲ್ಲರ ಹೆಸರು ನಾನು ಹೇಳಬೇಕಾಗಿದ್ದು ನನ್ನ ಕರ್ತವ್ಯ. ಆದ್ರೂ ಎಲ್ಲರ ಹೆಸರು ಹೇಳ್ಕೊಂಡಿದ್ರೆ ಭಾಳ ಹೊತ್ತು ಸಮಯ ಆಗತ್ತೆ. ಅದಕ್ಕೆ ನಿಮ್ಮೆಲ್ರಿಗೂ ವಂದಿಸುತ್ತಾ, ನಿನ್ನೆ ನಡೆದಂಥ ಚುನಾವಣೆಯಲ್ಲಿ ಚುನಾವಣೆಗೆ ಮೊದಲು ಬೇರೆ ಯಾರೋ ಒಬ್ಬ ಪತ್ರಕರ್ತರು ಬಂದು ನಾನು ಕೇಳಿದ್ರು, ಕಾಂಗ್ರೆಸ್ ಪಕ್ಷ ಹೆಂಗಿದೆ ಮುಳಬಾಗಿಲು ತಾಲೂಕಲ್ಲಿ ಅಂತ. ಕಾಂಗ್ರೆಸ್ ಪಕ್ಷ ಭಾಳ ಸುದೃಢ ಸದೃಢವಾಗಿದೆ, ಕಾಂಗ್ರೆಸ್ ಪಕ್ಷ ಏನಾದರೂ ಗೆಲ್ಲದೇ ಇದ್ದರೆ ನಾನು ರಾಜೀನಾಮೆ ಕೊಟ್ಟು ಕಾಂಗ್ರೆಸ್ ಪಕ್ಷಕ್ಕೆ ರಾಜೀನಾಮೆ ಕೊಡ್ತೀನಿ ಅಂತ ಹೇಳಿದ್ದೆ. ಅದನ್ನು ಕೆಲವರು ಪ್ರಶ್ನೆ ಮಾಡಿದರು, ಏನಪ್ಪ ಮೊನ್ನೆ ಸೋತೋಯ್ತಲ್ಲ, ನೀನು ಯಾಕೆ ರಾಜೀನಾಮೆ ಕೊಡಲಿಲ್ಲ ಅಂತ. ಅವ್ರು ನನ್ನ ಉತ್ತರ ಏನು ಅಂತಂದರೆ, ನಾನು ಅವತ್ತು ಹೇಳಿದ್ದಿದ್ದು ಕೊತ್ತೂರು ಮಂಜುನಾಥ್ ಕ್ಯಾಂಡಿಡೇಟು, ನಮ್ಮ ಅಭ್ಯರ್ಥಿ ಕೊತ್ತೂರು ಮಂಜುನಾಥ್, ಕೊತ್ತೂರು ಮಂಜುನಾಥ್ ಸೋಲ್ಸೋಕ್ಕೆ ಯಾರ ಕೈಲೂ ಸಾಧ್ಯ ಇಲ್ಲ ಅಂತೇಳಿ ನಾನು ಚಾಲೆಂಜ್ ಮಾಡಿದ್ದೆ.
ಆದರೆ ನಮ್ಮ ದುರಾದೃಷ್ಟ ಏನಾಯಿತು, ಕೊತ್ತೂರು ಮಂಜುನಾಥ್ ಅವರು ಇಲ್ಲಿ ನಿಲ್ಲಕ್ಕಾಗಲಿಲ್ಲ. ಅದ್ರ ಜೊತೆಗೆ ಕ್ಷೇತ್ರಕ್ಕೆ ಪರಿಚಯ ಇಲ್ಲ, ಆಮೇಲೆ ಜನರ ಜೊತೆ ಮಿಂಗಲ್ ಆಗದೆ ಇರ್ತಕ್ಕಂಥ ಒಬ್ಬ ಅಭ್ಯರ್ಥಿ. ಪಾಪ ನಾನು ಒಳ್ಳೆ ಹುಡುಗ, ನನಗೆ ಪರಿಚಯ ಇದ್ದ ಮುದ್ದು ಗಂಗಾಧರ್ ಅಂತ ಅವ್ರಿಗೆ ಟಿಕೆಟ್ ಕೊಟ್ಬಿಟ್ರು. ಆವಾಗ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಪ್ರತಿ ಗ್ರಾಮದಲ್ಲೂ ಕೂಡ ಬುಗ್ಲದ್ದು ಬಿಡ್ತು ಗಲಾಟೆ. ಏನು ಅಂತಂದರೆ ಅದು ಸಾಲದ ಕ್ಯಾಂಡಿಡೇಟು, ಯಾಕಂದರೆ ಸಮೃದ್ಧಿ ಮಂಜು ಅವರು ಸ್ಟ್ರಾಂಗ್ ಇದ್ದಾರೆ, ಅವರು ಅವ್ರ ಮೇಲೆ ನಾವು ಒಳ್ಳೆ ಕ್ಯಾಂಡಿಡೇಟ್ನ ಆಗಬೇಕು ಅಂತ ಭಾಳ ಕೂಗ ಕೂಗಗಳು ಶುರುವಾಯಿತು.
ಸಾಲದು ಖಚಿತವಾಗಿ ಗೆಲ್ಲೋಕೆ ಸಾಧ್ಯ ಆಗಲ್ಲ ಅಂತ.
ಆ ಸಂದರ್ಭದಲ್ಲಿ ಇಲ್ಲಿ ವೇದಿಕೆಯಲ್ಲಿರ್ತಕ್ಕಂಥವರು ನಾಯಕರು ಮತ್ತು ಭಾಳಷ್ಟು ನಾಯಕರು ಎಲ್ಲರೂ ಸೇರಿ ಕಾಂಗ್ರೆಸ್ ಪಕ್ಷದ ಇತಿಹಾಸದಲ್ಲೇ ಇಲ್ಲ ಬಿ ಫಾರಂ ಕೊಟ್ಟು ಇನ್ನೊಬ್ರು ಚೇಂಜ್ ಮಾಡಿರೋದು ಅಂತ ಒಂದು ಕೆಲಸ ಮಾಡ್ಕೊಂಡು ಬಂದ್ವು. ಮಾಡ್ಕೊಂಡು ಬಂದಾಗ ನಮ್ಮ ಅರ್ಧ ವಿಜಯ ಆಗೋಯ್ತು ಅಂತ ಅಂದ್ಕೊಂಡು, ಅರ್ಧ ವಿಜಯ ಆಯಿತು ಅಂದ್ಕೊಂಡು, ಆದರೆ ಚುನಾವಣೆಗೆ ಬಂದಾಗ ಚುನಾವಣೆಯಲ್ಲಿ ನಾನಾ ಕಾರಣಗಳು ಇಲ್ಲಿ ಇದಾಯಿತು. ಈಗ ಕೆಲವು ಹಳ್ಳಿಗಳಲ್ಲಿ ಹೋಗಿ ನೋಡಿ ಕೇಳಿ, ಏನಪ್ಪ ಮೊನ್ನೆ ಹಂಗೆ ಆಗೋಯ್ತು ಬಿಡ್ರಪ್ಪ, ಅದನ್ನ ಒಂದು ಸಲ ಸೋತಿದ್ದ, ಅದಕ್ಕೆ ನಾವು ಮಾತು ಕೊಟ್ಬಿಟ್ಟಿದ್ವು, ಅದು ಇದು ಅಂತ ಈ ಸಲ ಇವಾಗ ಬರ್ತಾ ಇದ್ದಾವೆ. ನಮ್ಮ ಕಾಂಗ್ರೆಸ್ ಪಕ್ಷ ಎಲ್ಲೂ ಇದಾಗಿಲ್ಲ. ಅದೆಲ್ಲದಕ್ಕಿಂತ ಮುಖ್ಯವಾಗಿ ಅಂಬರೀಷ್ ಏನಾದರೂ ಎಮ್ ಎಲ್ ಎ ಆಗಿದ್ರೆ ಈ ತಾಲೂಕಲ್ಲಿ ಮೂವತ್ತೈದು ಮೂವತ್ತೇಳು ಸಾವಿರ ಮೂವತ್ತೇಳು ಸಾವಿರ ನಾನು
ಮೂವತ್ತೆರಡು
ಮೂವತ್ತೆರಡು ಸಾವಿರ
ಮೂವತ್ತೆರಡು
ಮೂವತ್ತೆರಡು ಸಾವಿರ
ಎಮ್ ಇ ವೆಂಕಟಪ್ಪನವ್ರು ಗೆದ್ದಿದ್ದು ಮೂವತ್ತೊಂಬತ್ತು ಸಾವಿರ.
ಮೂವತ್ತೆರಡು ಸಾವಿರ
ಇಷ್ಟು ಇಷ್ಟು ಓಟ್ಗಳಲ್ಲಿ ಎಮ್ ಎಲ್ ಎಗಳಾಗ್ತಾ ಇದ್ರು. ಆವಾಗ ಏನಪ್ಪ ಅಂದರೆ ಟ್ರಯಾಂಗ್ಯುಲರ್ ಫೈಟ್ ಇರ್ತಾ ಇತ್ತು. ಈಗ ನಮಗೇನಾಯಿತು, ನಮ್ಮ ಅಭ್ಯರ್ಥಿಗೆ ಬಿ ಜೆ ಪಿಯವರು ಕೂಡ ಒಂದು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ತೆಗಿತಾರೆ ಅಂತ ನಾವು ಅಂದ್ಕೊಂಡಿದ್ವಿ. ಆದರೆ ಅದು ಕೆಲಸ ಆಗಲಿಲ್ಲ.
ಬಿ ಜೆ ಪಿ ಕೆಲಸ ಆಗಿಲ್ಲ.
ಬಿ ಜೆ ಪಿಯವರು ಜೆ ಡಿ ಎಸ್ ಅವರೊಂದಿಗೆ ಸಮ್ಮಿಳನ ಆಗಿಬಿಟ್ರು. ಆಗಿಬಿಟ್ಟು ಅವರು ಗೆದ್ದರು, ನಾವು ಸೋತು. ನಮ್ಮ ಓಟೇನು ಎಲ್ಲೂ ಹೋಗಿಲ್ಲ. ನಾವು ಕೊತ್ತೂರು ಮಂಜುನಾಥ್ ಅವರು ಈ ತಾಲೂಕಲ್ಲಿ ಎಮ್ ಎಲ್ ಎ ಆದಾಗ ಎಪ್ಪತ್ನಾಲ್ಕು ಸಾವಿರ ಓಟ್ ಬಂದಿತ್ತು. ಇವಾಗ ನಾಲ್ಕು ಸಾವಿರ ಓಟೆ ಕಮ್ಮಿ ಬಂದಿರೋದು ನಮಗೆ. ಆದರೆ ಬಿ ಜೆ ಪಿಯವರು ಓಟ್ ತಗೊಳ್ಳಿಲ್ಲ, ಬಿಟ್ಬಿಟ್ರು, ಎಲೆಕ್ಷನ್ ಬಿಟ್ಬಿಟ್ರು. ನಾವು ಅಂದ್ಕೊಂಡಿದ್ದು ಅವ್ರು ಮೂವತ್ತು ಮೂವತ್ತೈದು ಸಾವಿರ ಓಟ್ ತಗೊಳ್ತಾರೆ, ಯಾಕಂದರೆ ಒಳ್ಳೆ ಹುಡುಗ ಬಿ ಜೆ ಪಿ ಕ್ಯಾಂಡಿಡೇಟ್ ಕೂಡ ಅಂದ್ಕೊಂಡ್ರು. ಆದರೆ ಏನಾಯಿತೋ ಕೊನೆಗಳಿಗೆಲ್ಲಿ ಯಾವ ಮ್ಯಾಚ್ ಫಿಕ್ಸಿಂಗ್ ಆಯಿತೋ ಗೊತ್ತಿಲ್ಲ. ಹಂಗಾಗಿ ನಾವು ಸೋಲು ಅನುಭವಿಸಿದ್ದೀವಿ. ಸೋಲು ಅನುಭವಿಸಿದ್ರು ಕೂಡ ನೀವೆಲ್ಲ ಒಂದು ದೃಢ ಸಂಕಲ್ಪ ಮಾಡಿಕೊಂಡು ಏನು ಮಾಡ್ಬೋದು ಅಂತಂದರೆ, ಇವತ್ತು ನಮ್ಮ ಸರ್ಕಾರ ಇದೆ, ಸಿದ್ದರಾಮಯ್ಯನವರ ಧೀಮಂತ ನಾಯಕತ್ವದ ಸರ್ಕಾರ ಇದೆ, ಡಿ ಕೆ ಶಿವಕುಮಾರ್ ಅವರ ಏನೋ ಅದು ಏನು ಬಂಡೆ
ಕನಕಪುರ ಬಂಡೆ ಟ್ರಬಲ್ ಶೂಟರ್.
ಅಲ್ಲಪ್ಪ, ಅವರು ಅವ್ರೂರು ಅಲ್ಲ, ಕರೆಕ್ಟ್, ಅದು ಡಬಲ್ ಶೂಟರ್ ಇದೆ.
ಅಲ್ಲಲ್ಲ ಅಲ್ಲ, ಹಾಂ,
ಆತನಿಗೆ ಮೊನ್ನೆ ಎಲ್ಲೋ ಕೇಳಿದಾಗ ಹೇಳ್ತಾ ಇದ್ರು ಡಿ ಕೆ ಶಿವಕುಮಾರ್ಗೆ ಕನಕಪುರ ಬಂಡೆ, ಕನಕಪುರ ಬಂಡೆ ಇದೆ, ಗಟ್ಟಿಯಾದಂಥ ಲೀಡರ್ಶಿಪ್ ಇದೆ.
ಕನಕಪುರ ಬಂಡೆ.
ನಿಜವಾಗ್ಲೂ ಡಿ ಕೆ ಶಿವಕುಮಾರ್ ಅವರು ಟ್ರಬಲ್ ಶೂಟರೇ ಆತ್ನು ಅಂತ ಒಬ್ಬರ ನಾಯಕತ್ವದಲ್ಲಿ ಅವರ ಅಧ್ಯಕ್ಷತೆಯಲ್ಲಿ ಇವತ್ತು ನಾವಿದ್ದೀವಿ. ನಮಗೆಲ್ರಿಗೂ ಕೂಡ ಕರೆದೆಲ್ಲ ಪ್ರೋತ್ಸಾಹ ಮಾಡ್ತಾ ಇದ್ದಾರೆ. ಆಮೇಲೆ ಇವಾಗ ಏನು ವರ್ಕ್ಸು ಗಿರ್ಕ್ಸು ಕೆಲವು ಕಡೆ ಎಲ್ಲ ಏನೇನಿದೆಯೋ ಅದೆಲ್ಲ ಕೂಡ ನೀವು ತಂದು ಕೊಡಿ, ಮಾಡಿಕೊಡ್ತೀವಿ, ನಮ್ಮ ಕಾರ್ಯಕರ್ತರಿಗೆ ಹಂಚಿ ಅಂತ ಇದ್ದಾರೆ. ಅದಕ್ಕೋಸ್ಕರ ಇವಾಗ ಏನು ಮಾಡ್ತಾಯಿದ್ವಿ, ಪ್ರತಿ ಗ್ರಾಮ ಪಂಚಾಯತಿಗೆ ಹೋಗ್ಬಿಟ್ಟು ಅದು ನಮ್ಮ ನಾಯಕರಾದಂಥ ಕೊತ್ತೂರು ಮಂಜುನಾಥ್ ಅವ್ರನ್ನು ಕೇಳಿದ್ವು. ನಾವು ಆ್ಯಕ್ಚುಲಿ ಒಂದು ದೊಡ್ಡ ಸಭೆನೇ ಮಾಡಬೇಕು ಅಂತಂದ್ವು. ಸಭೆ ಮಾಡಬೇಕು ಅಂತಂದಾಗ ಯಾರನ್ನು ಮಿನಿಸ್ಟ್ರುಗಳನ್ನ ಕರೆಯೋಕ್ಕೆ ಆ ಡೇಟ್ಗೆ ಹೋದ್ರೆ ಆ ಡೇಟ್ಗೆ ಅವ್ರು ಸಿಕ್ಕಲ್ಲ ಇವ್ರು ಸಿಕ್ಕಲ್ಲ ಅಂತ ಹಿಂಗೆ ಆಗಿಬಿಟ್ಟು ಪೋಸ್ಟ್ ಪೋಸ್ಟ್ ಆಗ್ತಾ ಬಂತು. ಆ ಹಿನ್ನೆಲೆಯಲ್ಲಿ ಮಂಜೂರೇ ಕೇಳಿದಪ್ಪ, ಇಲ್ಲ ನಾವು ಪಂಚಾಯತಿ ವೈಸ್ ಹೋಗ್ಬಿಟ್ಟು, ಯಾಕಂದರೆ ಇನ್ನು ಎಲೆಕ್ಷನ್ ಬರುತ್ತೆ ಆವಾಗ ಬಂದ್ರ ಅಂತ ಕೇಳ್ತಾರೆ, ಅದಾಗಬಾರ್ದು. ಅದಕ್ಕೋಸ್ಕರ ಪ್ರತಿ ಪಂಚಾಯತಿಗೆ ಹೋಗ್ಬಿಟ್ಟು ನಮ್ಮ ನಾಯಕರು ಕಾರ್ಯಕರ್ತರನ್ನೆಲ್ಲ ಮೀಟ್ ಮಾಡಿ ಕಷ್ಟ ಸುಖಗಳು ಹಂಚ್ಕೊಂಡು ನಾವು ಅವರಲ್ಲಿ ಕೆಲವು ತಿಳ್ಕೊಳ್ಳೋದು. ಇವಾಗ ಆ ಹುಡುಗ ಏನೋ ರೋಡ್ದು ಹೇಳ್ದ, ನೆಸಸರಿ ಇದೆ ಹೇಳ್ದ, ಅದನ್ನು ನಾವು ಮನ್ಗಂಡು ಇದು ಮಾಡ್ಕೋಬೇಕು, ಮನ್ನಾ ಮಾಡ್ಕೋಬೇಕು, ಯಾವುದ್ರಲ್ಲಿ ಸಾಧ್ಯವಾಗುತ್ತೋ ಅದರಲ್ಲಿ ಆಗಬೇಕು, ಇಂಥ ಕೆಲಸಗಳು ಮಾಡ್ಕೋಬೇಕು ಅಂತ ಹೇಳ್ತಾ ಈಗ ಪ್ರತಿ ಗ್ರಾಮ ಪಂಚಾಯತಿಗೆ ಹೋಗುವಂಥ ಒಂದು ಕಾರ್ಯಕ್ರಮ, ವಾರಕ್ಕೊಂದು ಪಂಚಾಯತಿ, ಪ್ರತಿ ವಾರನೂ ಒಂದು ಪಂಚಾಯತಿಗೆ ವಿಸಿಟ್ ಮಾಡಿಬಿಟ್ಟು ನಮ್ಮ ನಾಯಕರನ್ನೆಲ್ಲ ಮೀಟ್ ಮಾಡಿ ಕಟ್ಸುಗಳನ್ನ ಹಂಚ್ಕೊಂಡು ಬರೋಣ ಅಂತ ಪ್ಲಾನ್ ಮಾಡಿದ್ದೀವಿ. ಆ ನಿಟ್ಟಿನಲ್ಲಿ ಇವಾಗ ಹೆಬ್ಬಣಿ ಪೋಸ್ಟ್ ಆಯಿತು, ಇದು ಎರಡನೇ ಪಂಚಾಯತಿ. ಮುಂದಿನ ದಿನಗಳಲ್ಲಿ ಹಂಗೆ ಆರನೇ ರೀತಿಯಾಗಿ ಮುಂದುವರಿಸ್ಕೊಂಡು ಹೋಗ್ತಾ ಇದ್ದೀವಿ. ಈ ಒಂದು ಪ್ರಕ್ರಿಯೆಯಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷ ನಮ್ಗೆ ಯಾರ್ಯಾರು ಲೀಡರ್ಗಳಿದ್ದಾರೋ ಯಾರ್ಯಾರು ಕಾರ್ಯಕರ್ತರಿದ್ದಾರೋ ಯಾರು ಏನು ಪರ್ಪಾಟಾಗಿಲ್ಲ, ಇದ್ದಾರೆ. ಅವರಲ್ಲಿ ಆದ ಆದಂಥ ವ್ಯತ್ಯಾಸಗಳಿಂದ ಆಗಿದೆ. ಅದರಿಂದ ನೀವು ಕೂಡ ಈಗ ಮುಂದಿನ ದಿನಗಳಲ್ಲಿ ನಾವು ಇದ್ದಕ್ಕೆ ಸ್ಟಾರ್ಟ್ ಆಗಬೇಕಾಗುತ್ತೆ. ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಲೋಕಸಭಾ ಚುನಾವಣೆ ಇವೆಲ್ಲ ಬರ್ತವೆ. ಅದಕ್ಕೆ ಕಾಂಗ್ರೆಸ್ ಪಕ್ಷನ ಗಟ್ ಕಟ್ಟಬೇಕು, ರಾಹುಲ್ ಗಾಂಧಿಯವ್ರ ಕೈ ಬಲಪಡಿಸ್ಬೇಕು. ಈಗ ನಮಗೆ ಒಂದು ಹೆಮ್ಮೆಯ ಸಂಗತಿ ಅಂತಂದರೆ, ದೆಹಲಿಯಲ್ಲಿ ಇವತ್ತು ಅಖಿಲ ಭಾರತ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರನ್ನಾಗಿ ನಮ್ಮ ಕರ್ನಾಟಕ ರಾಜ್ಯದವರೇ ಆದಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮಾಡಿದ್ದಾರೆ. ಇದೊಂದು ಇತಿಹಾಸ, ಕರ್ನಾಟಕಕ್ಕೆ ಇದೊಂದು ಒಳ್ಳೆಯ ಶುಭ ಸಂಕಲ್ಪದ ದಿನ. ಅದಕ್ಕಾಗಿ ನೀವೆಲ್ಲರೂ ಕೂಡ ಇವತ್ತು ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಅವರ ಕೈ ಬಲಪಡಿಸ್ಬೇಕು, ರಾಹುಲ್ ಗಾಂಧಿ ಅವ್ರ ಕ ಬಲಪಡಿಸ್ಬೇಕು ಅಂತಂದರೆ ಒಗ್ಗಟ್ಟಾಗಿರಬೇಕು. ನಮ್ಮಲ್ಲಿ ಕೆಲವು ಸಣ್ಣ ಪುಟ್ಟ ವ್ಯತ್ಯಾಸಗಳಿರ್ಬೋದು, ಆ ಸಣ್ಣ ಪುಟ್ಟ ವ್ಯತ್ಯಾಸಗಳನ್ನು ಕೂತು ಚರ್ಚೆ ಮಾಡೋಣ. ಇಲ್ಲ ಇಲ್ಲ ಇದೆ ನೀಳು ಕೊಡಿ ನನಗೆ ಎತ್ಬಿಟ್ಟು. ಒಂದು ಕುಟುಂಬ ಅಂತಂದಮೇಲೆ ಅಣ್ಣ ತಮ್ಮಂದರು ಎಲ್ಲ ಇರ್ತಾರೆ, ಜಗಳಗಳು ಆಡ್ತೀವಿ, ತಿರ್ಗಾ ಒಂದಾಗ್ತೀವಿ, ಇವೆಲ್ಲ ಇರುತ್ತೆ. ಆ ರೀತಿ ನಮ್ಮಲ್ಲೂ ಕೂಡ ಏನಾದರೂ ಇದ್ದರೆ ದಯವಿಟ್ಟು ಕ್ಷಮಿಸ್ರಿ. ಆಮೇಲೆ ಮೊನ್ನೆ ಚುನಾವಣೆಯಲ್ಲಿ ನಿಮ್ಮನ್ನೆಲ್ಲ ಕೆಲವ್ರನ್ನೆಲ್ಲ ನೇರ ಸಂಪರ್ಕಕ್ಕೆ ತಗೊಳ್ಳೋಕ್ಕಾಗಿಲ್ಲ, ಸಮಯಾಭಾವದಿಂದ ನಿಮ್ಮನ್ನೆಲ್ಲ ಮಾತಾಡ್ಸೋಕ್ಕಾಗಲಿಲ್ಲ, ಕೆಲವ್ರು ನೋವಿದೆ, ನಮ್ಮನ್ನು ಮಾತಾಡ್ತಿಲ್ಲ, ನಮ್ಮನ್ನು ನೋಡಲಿಲ್ಲ, ನಮ್ಮ ಕಡೆ ಬರಲಿಲ್ಲ ಅಂತ ದಯವಿಟ್ಟು ನಿಮ್ಮಲ್ಲಿ ನಾನು ಕ್ಷಮೆ ಕೇಳ್ತೀನಿ.
ಏನಂತಂದರೆ ನಿಜ ಚುನಾವಣೆ ಅಂತಂದಾಗ ಹಬ್ಬ, ಸಂಕ್ರಾಂತಿ ಹಬ್ಬ ಇದ್ದಂಗೆ ಕೊಂಬಲು ಗಿಂಬಲು ಕಲರೇ ಎಲ್ಲ, ಟೇಪಲ್ ಸುಟ್ಟಲ್ಲ, ಪೂಲ್ ಕಟ್ಟಲ್ಲ. ಆ ಕೆಲಸ ಆಗಲಿಲ್ಲ, ಯಾಕಂದರೆ ಸಮಯಾಭಾವ ಇತ್ತು. ಆದ್ದರಿಂದ ದಯವಿಟ್ಟು ಕ್ಷಮಿಸಿ, ಮುಂದಿನ ತಿಂಗಳಲ್ಲಿ ಹಂಗಾಗಲ್ಲ. ಯಾಕಂದರೆ ನಮ್ಮ ಅಭ್ಯರ್ಥಿ ಘೋಷಣೆ ಆಗಿದ್ದೇ ಆವತ್ತಿನ ದಿವಸ, ನಾಮಿನೇಷನ್ ಲಾಸ್ಟ್ ಡೇ ಅವತ್ತು ಆಗಿದ್ದು. ಆ ಇದರಿಂದ ಕ್ಷಮೆ ಕೇಳ್ತಾ ಈಗ ನಾವು ಕಾಂಗ್ರೆಸ್ ಕಚೇರಿಯನ್ನು ಮಾಡ್ತಾಯಿದ್ದೀವಿ. ಯಾಕೆ ಕಾಂಗ್ರೆಸ್ ಕಚೇರಿಯನ್ನು ಮಾಡ್ತಾಯಿದ್ದೀವಿ ಅಂತಂದರೆ, ಇವಾಗ ನಮ್ಮ ಇವ್ರು ಹೇಳ್ತಾ ಇದ್ರು ಹಿರಿಯರು, ನನಗೆ ದುಡ್ಡು ಬರ್ತಾ ಇಲ್ಲ ಅಂತ. ಅಂಥದ್ದು ಏನು ಈಗ ಐದು ಗ್ಯಾರಂಟಿಗಳಿದೆಯೋ, ಈ ಐದು ಗ್ಯಾರಂಟಿಗಳನ್ನು ಪ್ರತಿ ಗ್ರಾಮದಲ್ಲೂ ಪ್ರತಿ ಮನೆಗೂ ತಲುಪುವಂಥ ಕೆಲಸ ನಾವು ಕಾರ್ಯಕರ್ತರು ಮಾಡಬೇಕು. ಬಹುಶಃ ಯಾವುದಾದ್ರೂ ಸ್ಕೀಮ್ಗಳು ಮಾಡಿದಾಗ ಏನೋ ಅಗ್ರಿಕಲ್ಚರ್ ಆಫೀಸಲ್ಲಿ ನೇಗಿಲು ಕೊಡ್ತಾರೆ, ಹಾರ್ಟಿಕಲ್ಚರ್ ಆಫೀಸಲ್ಲಿ ಇನ್ನೇನೋ ಕೊಡ್ತಾರೆ, ಅವು ಇವು ಕೊಡ್ತಾ ಇದ್ದಾಗ ಡೈರೆಕ್ಟಾಗಿ ರೈತರಿಗೆ ಬರ್ತಾ ಇರಲಿಲ್ಲ. ಕೆಲವು ಮಧ್ಯವರ್ತಿಗಳು ಮಾರಾಕ್ತಾಯಿದ್ರು, ಮಧ್ಯವರ್ತಿಗಳು ತಿಂದಾಕ್ತಾಯಿದ್ರು. ಆದರೆ ಈಗ ಏನು ಕಾಂಗ್ರೆಸ್ ಪಕ್ಷ ಮಾಡಿದ್ಯೋ ಐದು ಗ್ಯಾರಂಟಿಗಳು ನೇರವಾಗಿ ಫಲಾನುಭವಿಗಳಿಗೆ ಸೇರುವಂಥದ್ದು, ಬೇರೆ ಯಾರು ಮಧ್ಯವರ್ತಿಗಳು ತಿನ್ನೋಕ್ಕೆ ಸಾಧ್ಯನೇ ಇಲ್ಲ. ಇದೊಂದು ಭಾಳ ಒಳ್ಳೆಯ ಯೋಜನೆ. ಈ ಯೋಜನೆಯನ್ನು ಮಾ ರೂಪಿಸಿದಂಥ ನಮ್ಮ ಕಾಂಗ್ರೆಸ್ನ ಯಾರು ದೊಡ್ಡವರೆಲ್ಲ ಸೇರಿದ್ದಾರೆ ಅವರೆಲ್ಲರಿಗೂ ಕೂಡ ಏನು ದೀನದಲಿತರು, ಬಡವರು, ಕಷ್ಟದಲ್ಲಿದ್ದವರು, ಜನತೆ ಇದ್ದರು, ಅವ್ರ ಪರವಾಗಿ ನಾನು ಅವ್ರಿಗೆ ಕೃತಜ್ಞತೆ ಸಲ್ಲಿಸು ಕೂಡ ಇಚ್ಛೆ ಪಡ್ತೀನಿ. ಈಗ ಕಾಂಗ್ರೆಸ್ ಕಚೇರಿ ಮಾಡ್ತಾ ಇದ್ದೀವಿ. ಕಾಂಗ್ರೆಸ್ ಕಚೇರಿಯಲ್ಲಿ ಒಬ್ಬ ಆಫೀಸ್ ಬಾಯ್ನಿಟ್ಟು, ಕಂಪ್ಯೂಟ್ರ್ ಇಟ್ಟು, ಅಲ್ಲಿ ಕಾಫಿ ಟೀ ಹಂಗೆ ಮಾಡೋದಕ್ಕೆಲ್ಲ ಇಟ್ಟು, ನೀವು ಯಾರಾದರೂ ಬಂದಾಗ ಕೂತ್ಕೊಂಡು ನಿಮ್ಮ ಸಮಸ್ಯೆಗಳೇನಾದ್ರು ಇದ್ದರೆ ಅದನ್ನು ಇದು ಮಾಡಿದ್ರೆ ಅಲ್ಲೇ ಅವರು ಕರ್ಕೊಂಡೋಗಿ ಆಫೀಸಲ್ಲಿ ಕೆಲಸ ಮಾಡಿಕೊಡುವಂಥ ಒಂದು ಕೆಲಸ ಕೂಡ ರೂಪಿಸ್ಕೊಂಡಿದ್ದೀವಿ. ನಾವೆಲ್ಲ ಕೂಡ ಸಿಗ್ತೀವಿ. ಇವತ್ತು ನಮ್ಮ ಸರ್ಕಾರ ಇರೋದ್ರಿಂದ ನಮಗೆ ಭಾಳಷ್ಟು ಈಗ ಈ ಸರ್ಕಾರಿ ಅಧಿಕಾರಿಗಳ ಟ್ರಾನ್ಸ್ಫರ್ಗಳಿರ್ಬೋದು ಅಥವಾ ಕೆಲಸಗಳಿರ್ಬೋದು, ಇವೆಲ್ಲ ಕೂಡ ನಮ್ಮದು ನಡೀತ ಮಾಡಿಕೊಡ್ತಾ ಇದ್ದಾರೆ. ಇದಕ್ಕೆಲ್ಲ ಮಾಡಿಕೊಡೋದಕ್ಕೆ ಕೂಡ ಮುಖ್ಯ ಕಾರಣ ಅಂತಂದರೆ ನಮ್ಮ ತಾಲೂಕಿನ ಜನಪ್ರಿಯ ಮಾಜಿ ಶಾಸಕರಾದಂಥ ಕೊತ್ತೂರು ಮಂಜುನಾಥ್ ಅವರು ಪ್ರತಿಯೊಂದಕ್ಕೂ ಬರ್ತಾ ಇದ್ದಾರೆ. ಕರ್ಕೊಂಡು ಹೋಗ್ಬಿಟ್ಟು ಸಿ ಎಂ ಹತ್ರ ಆಗಲಿ, ಡಿ ಕೆ ಶಿವಕುಮಾರ್ ಹತ್ರ ಅವರಲ್ಲಿ ಮಾಡಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ನಾನು ಇನ್ನೊಂದು ಶುಭ ವಾರ್ತೆಯನ್ನು ನಿಮ್ಗೆ ಹೇಳಬೇಕು ಅಂದ್ಕೊಂಡಿದ್ದೀನಿ. ಏನು ಅಂತಂದರೆ, ಮೊನ್ನೆ ಹೈದ್ರಾಬಾದ್ಗೆ ಹೋಗಿದ್ದೆ, ಅಲ್ಲಿ ಆಂಧ್ರ ತೆಲಂಗಾಣದಲ್ಲಿ ಕ್ಯಾ ಎಲೆಕ್ಷನ್ಗೆ. ಆವಾಗ ಡಿ ಕೆ ಶಿವಕುಮಾರ್ ಅವರು ಫ್ರೀಯಾಗಿ ಸಿಕ್ಕಿದ್ರು ನಮಗೆ. ಮಾತಾಡ್ತಾ ನಾನು ಹೇಳಿದೆ, ಅಣ್ಣ ಹಿಂಗೆ ನಮ್ಮ ಮುಳಬಾಗಿಲು ತಾಲೂಕಲ್ಲಿ ಕಾಂಗ್ರೆಸ್ದು ಸೈಟ್ ಇದೆ, ಜಾಗ ಇದೆ, ಬಿಲ್ಡಿಂಗ್ ಕಟ್ಟಬೇಕು, ನೀವು ಸಹಾಯ ಮಾಡಬೇಕು ಅಂತಂದರೆ ಇಮ್ಮಿಡಿಯೇಟ್ ತಗೊಂಡು ಬಾ, ನಮ್ಮ ಹತ್ರ ದುಡ್ಡಿದೆ ಕೊಡೋಣ, ಆಮೇಲೆ ನಾನೇ ಬಂದು ಪೂಜೆ ಭೂಮಿ ಪೂಜೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅದು ಖಾತೆ ಗೀತೆ ಎಲ್ಲ ಮಾಡಿಸ್ತಾ ಇದ್ದೀವಿ. ಕಾರ್ಯ ಕಾಂಗ್ರೆಸ್ ಕಾರ್ಯಕರ್ತರು ಬಂದು ಕೂತ್ಕೊಂಡು ಯಾರೇ ಆಗಲಿ ಟೌನ್ ಬಂದಾಗ ವಿಶ್ರಾಂತಿ ತಗೊಳ್ಳೋದಕ್ಕೆ ಕಾಂಗ್ರೆಸ್ ಕಚೇರಿಯಲ್ಲಿ ಕೂತ್ಕೊಂಡು ಬರೋಂಥ ಒಂದು ಜಾಗನಲ್ಲಿ ಮಾಡ್ತಾ ಇದ್ದೀವಿ. ಬಿಲ್ಡಿಂಗ್ ಕಟ್ಟೋದಕ್ಕೂ ಪ್ಲಾನ್ ಮಾಡಿದ್ದೀವಿ. ಈಗ ಮೊದಲನೇದಾಗಿ ಒಂದು ಕಾ ತಾತ್ಕಾಲಿಕವಾಗಿ ಕಚೇರಿ ಮಾಡಿಬಿಟ್ಟು ಪೂಜೆಗೆ ನಿಮ್ಮಲ್ಲಿ ಎಲ್ಲರನ್ನೂ ಕರಿತೀವಿ. ದಯವಿಟ್ಟು ಎಲ್ಲರೂ ಬರಬೇಕು. ನೀವೆಲ್ಲರೂ ಬಂದು ಆ ಕಚೇರಿಯಲ್ಲಿ ಕೂತು ಮುಂದಿನ ದಿನಗಳಲ್ಲಿ ನಮ್ಮ ಕೆಲಸಗಳೆಲ್ಲ ಚೆನ್ನಾಗಿ ಆಗಬೇಕು ಅಂತ ಆಶೀರ್ವಾದ ಮಾಡಬೇಕು. ಅದೇ ರೀತಿಯಾಗಿ ಇಲ್ಲಿ ಕಾಂಗ್ರೆಸ್ ಕಚೇರಿ ಕಟ್ಟೋದಕ್ಕೆ ಕೂಡ ಡಿ ಕೆ ಶಿವಕುಮಾರ್ ಅವ್ರ ಕೈಯಲ್ಲೇ ಭೂಮಿ ಪೂಜೆ ಮಾಡಿಸ್ಬೇಕು ಅಂತ, ಡಿ ಕೆ ಶಿವಕುಮಾರ್ ಮತ್ತು ನಮ್ಮ ಕೊತ್ತೂರು ಮಂಜುನಾಥ್ ಅವ್ರ ಕೈಯಲ್ಲಿ ಭೂಮಿ ಪೂಜೆ ಮಾಡಿಸ್ಬೇಕು ಅಂತಿದ್ದೀವಿ. ಅದಕ್ಕೂ ಕೂಡ ಶೀಘ್ರವಾಗಿ ಮಾಡ್ತೀವಿ. ಯಾಕಂದರೆ ಅದೆಲ್ಲ ತ್ವರಿತವಾಗಿ ಖಾತೆಗಳು ಗೀತೆಗಳೆಲ್ಲ ಮಾಡಿಸ್ತಾ ಇದ್ದೀವಿ. ಭಾಳ ವರ್ಷಗಳಿಂದ ಇದೋಗಿತ್ತು, ಅದರಲ್ಲಿ ಕಸ ಗಿಸ ಎಲ್ಲ ತುಂಬೋಗಿದೆ. ಅದನ್ನೆಲ್ಲ ತೆಗೆಸಿ ಬಿಲ್ಡಿಂಗ್ ಒಳ್ಳೆ ಸುಸಜ್ಜಿತವಾದಂಥ ಕಟ್ಟಡ ಕಟ್ಟಿ ನೀವು ಕಾಂಗ್ರೆಸ್ ಅವರು ನಾವು ಅಂತೇಳಿ ಬಂದು ಕೂತ್ಕೊಂಡು ವಿಶ್ರಾಂತಿ ತಗೊಳ್ಳೋಂಥ ಒಂದು ಇದನ್ನು ರೂಪಿಸ್ತೀವಿ. ಅದೇ ರೀತಿಯಾಗಿ ಹಳ್ಳಿಗಳಿಗೆ ಹೋದಾಗ ನೀವು ಯಾವ ಹಳ್ಳಿಗಾದರೂ ಹೋಗಿ ಡಿ ಸಿ ಸಿ ಬ್ಯಾಂಕಿಂದ ಮಹಿಳೆಯರಿಗಾಗಲಿ ರೈತರಿಗಾಗಲಿ ಸಾಲ ಕೊಟ್ಟಿದ್ದೀವಿ. ಯಾವ ಊರಿಗಾದರೂ ಹೋಗಿ ಮುಂದಿನ ದಿನಗಳಲ್ಲೂ ಅದೇ ಕೆಲಸ ಮಾಡ್ತೀವಿ. ಏನು ನಮ್ಮ ಜನ ಜನತೆ ರೈತರು ಏನಿದ್ದಾರೋ ಬೆಳೆ ಬೆಳೆದಂಥ ಬೆಳೆಗಳಿಗೆ ಬೆಲೆ ಸಿಗ್ತಾ ಇಲ್ಲ, ಭಾಳ ಕಷ್ಟಗಳಲ್ಲಿದ್ದಾರೆ. ಅಂಥದಕ್ಕೆ ಹೈನೋದ್ಯಮ, ಕೋಳಿ ಉದ್ಯಮ ಇಂಥವೆಲ್ಲ ಮಾಡಿಕೊಂಡು ಜೀವನ ಮಾಡಬೇಕು ಅಂತೇಳಿ ಅದಕ್ಕೆಲ್ಲ ಕಾಂಗ್ರೆಸ್ ಪಕ್ಷದ ವತಿಯಿಂದ ಏನೇನು ಸಹಾಯ ಸಹಕಾರಗಳು ಬೇಕು ಅವೆಲ್ಲ ಕೊಡೋದಕ್ಕೆ ನಾವು ಬದ್ಧವಾಗಿದ್ದೀವಿ, ಇರ್ತೀವಿ, ನಿಮ್ಮ ಜೊತೆ ಇರ್ತೀವಿ. ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷ ಕಟ್ಟೋಣ. ಕಾಂಗ್ರೆಸ್ ಪಕ್ಷ ಪಕ್ಷ ಇದ್ದರೆ ನಾವೆಲ್ಲರೂ ಇರ್ತೀವಿ. ಇವತ್ತು ನಮ್ಮಲ್ಲೇನೋ ಭಿನ್ನಾಭಿಪ್ರಾಯಗಳಿಟ್ಕೊಂಡು ಪಕ್ಷನ ಕಳ್ಕೊಂಡ್ರೆ ಆಗಲ್ಲ. ಇವತ್ತು ನಿಮ್ಗೆ ಗೊತ್ತಿರ್ಬೋದು, ನಮ್ಗೆ ಎಮ್ ಎಲ್ ಎ ಇಲ್ಲದೆ ಇರೋದ್ರಿಂದ ಕೆಲವೆಲ್ಲ ಕೆಲವು ಕಡೆಗಳೆಲ್ಲ ನಮ್ಮವ್ರ ಮೇಲೆ ಸುಳ್ಳು ಸುಳ್ಳು ಕೇಸ್ಗಳೆಲ್ಲ ಕೂಡ ಹಾಕೋದು ಇವೆಲ್ಲ ಕೂಡ ನಡೀತಾ ಇದೆ. ಅದಕ್ಕೆ ನಂದು ಒಂದೇ ಇದು ಏನು ಅಂತಂದರೆ ಹೋರಾಟದ ಮುಖಾಂತರ ನಾವು ಮಾಡೋಣ. ಯಾರಾದರೂ ಅನ್ಯಾಯ ಆಗಿದೆ ಅಂತಂದರೆ ನಾವೆಲ್ಲರೂ ನಿಮ್ಮ ಜೊತೆ ಇರ್ತೀವಿ, ಹೋರಾಟ ಮಾಡೋಣ, ಕೆಲಸಗಳು ಮಾಡಿಸ್ಕೊಳ್ಳೋಣ ಅಂತ ಹೇಳ್ತಾ ಮುಂದಿನ ದಿನಗಳಲ್ಲಿ ನೀವೆಲ್ಲರೂ, ನೀವು ನಾವು ಎಲ್ಲರೂ ಸೇರಿ ಕಾಂಗ್ರೆಸ್ ಪಕ್ಷನ ಬಲಪಡಿಸಿ ಮುಂದಿನ ದಿನಗಳಲ್ಲಿ ಬರ್ತಕ್ಕಂಥ ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆ, ಅದಕ್ಕೂ ಮೊದಲೇನೋ ಚುನಾವಣೆ ಬಂದರೂ ಕೂಡ ನಮ್ಮ ಆದಾರನವ್ರನ್ನ ನಾವೆಲ್ಲ ಅಭ್ಯರ್ಥಿಯಾಗಿ ಮಾಡಿಕೊಂಡು ಗೆಲ್ಲಿಸ್ಕೊಂಡು ಬರಬೇಕು ಅಂತೇಳಿ ನಿಮ್ಮಲ್ಲೆಲ್ಲರಲ್ಲೂ thank you.